ಫ್ರೆಂಡ್ಸ್, ನಿಮಗೋಸ್ಕರ ಈ ಬಂದಿರೋದು ನಾವು ಈ ಗುಡಿ, ಇದು ಕುಮಾರಸ್ವಾಮಿ ಟೆಂಪಲ್.
ಈ ಒಂದು ಕ್ಷೇತ್ರವನ್ನು
ಏ, ಅಲ್ಲಿ ಕುಮಾರಸ್ವಾಮಿ ಗುಡಿದ ಮಾತಾಡ್ತಾ ಚಂದ ಹಿಂದಿರೋದು.
ಇದ್ರ ಇತಿಹಾಸ ತುಂಬಾ ಸುಂದರವಾಗಿದೆ.
ಗುಡ್ಡಗಳ ಹತ್ತಿ ಬೆಟ್ಟಗಳ ಇಳಿದು, ಕಾರುಗಳ ಹತ್ತಿ ಬಸ್ಸುಗಳ ಇಳಿದು.
ಅಂದ್ರೆ ಶಿವ ಪಾರ್ವತಿಯರ ಏಕೈಕ ಪುತ್ರನಾಗಿ ಮೊದಲನೆಯ ಮಗನಾಗಿ ಜನಿಸಿದ
ಹೌದಾ? ಬರೀ
ಏ ಜನ ಮೊನ್ನೆ ಬಂದಿದ್ದ ಕತೆ
ಕುಮಾರಸ್ವಾಮಿಯ ಈ ಕಾರ್ತಿಕೇಯ, ಅಂದ್ರೆ ಮೊದಲನೇ ಹೆಸರು ಕಾರ್ತಿಕೇಯನ ದೇವಾಲಯ, ಕಾರ್ತಿಕೇಯನ ಹೆಸರಿನಲ್ಲಿ ಕಟ್ಟಿಸಿದಂತ ಒಂದು ದೇವಾಲಯ ಇದು,
ಕುಮಾರಸ್ವಾಮಿ ಕಾರ್ತಿಕೇಯ ಕನ್ಯಾಕುಮಾರಿ
ದಾರಿಯಲ್ಲಿ ಬಕ್ಕಿ ಇದೆಲ್ಲ
ಪ್ರಸಿದ್ಧವಾದ ದೇವಾಲಯ. ಸಂಡೂರು ಕ್ಷೇತ್ರದಲ್ಲಿ ಅತ್ಯಂತ ಪ್ರಸಿದ್ಧವಾದ ದೇವಾಲಯನ ನಾವು ಈ ಕುಮಾರಸ್ವಾಮಿ. ಇಲ್ಲಿನ ವಾತಾವರಣ ನೋಡ್ತಿದ್ರೆ ಸಾಕು, ಮೈ ರೋಮಾಂಚನಗೊಳ್ಳುತ್ತೆ.
ಅಲ್ಲಿ ಹೂವ ನೋಡಿ ಎಷ್ಟು ಚಂದ ಆಗೈತಿ. ನೀ ಇಲ್ಲಿ ಮಳೆಗೆ ಸಿಡಿ ಬಿದ್ದಿವೆ.
ದಿನನಿತ್ಯಲೂ ಸಾವಿರಾರು ಜನ ಪ್ರವಾಸಿಗರು ಇಲ್ಲಿ ಬಂದು ಊಟ ಮಾಡ್ಕೊಂಡು ಪ್ರಸಾದ ಸ್ವೀಕರಿಸ್ತಾರೆ ಮತ್ತು ಕುಮಾರಸ್ವಾಮಿ ದರ್ಶನಕ್ಕೆ ಭಾಗಿಯಾಗ್ತಾರೆ. ಫ್ರೆಂಡ್ಸ್, ನಾವು ಬಂದಿರೋದು ದೇವಾಲಯದ ಓಪನಿಂಗ್ ಅಲ್ಲಿ, ಅಂದ್ರೆ ಆರಂಭದ ದ್ವಾರ ಬಾಗಿಲು ಮುಂದಿರೋದು. ಇಲ್ಲಿ ನೋಡ್ತಿರ್ಬೋದು ದೇವಾಲಯದ ಕುಮಾರಸ್ವಾಮಿ ಕಾರ್ತಿಕೇಯ ಮೂರ್ತಿಯನ್ನು ತೊಳೆಯಲು ಸಲುವಾಗಿ ಒಂದು ಕಲ್ಯಾಣಿಯನ್ನು ನಿರ್ಮಾಣ ಮಾಡಿರ್ತಾರೆ.
ಏ ಹೊಸ ಮೊಬೈಲ್ ನೀರ್ ಬರ್ತಾವೆ, ಸ್ನಾನ ಮಾಡ್ಬೇಕು.
ಈ ಕಲ್ಯಾಣಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ನೋಡಿ, ನೀವು ಕಣ್ಣಿಗೆ ಕಾಣ್ತಿರುವಂಥ ಪ್ರದೇಶ ನೋಡಿ ಎಷ್ಟು ಸುಂದರವಾಗಿ ಮತ್ತೆ ಎಷ್ಟು ದೊಡ್ಡದಾಗಿ ವಿಶಾಲವಾಗಿ ಕೆತ್ತನೆ ಮಾಡಿದ್ದಾರೆ ಕಲ್ಯಾಣಿಯನ್ನು.
ಅಲ್ಲಿ
ಈ ಭಾಗದಿಂದ ಹಿಡಿದು ಸರಿಸುಮಾರು ಅಲ್ಲಿವರೆಗೂ, ಅಂದ್ರೆ ಸುತ್ತಲೂ ಆ ಪ್ರದೇಶದಿಂದ ಅಲ್ಲಿವರೆಗೂ ಇದೆ
ಏ ಮೈಕ್ ಇರೋಸ ಮೊಬೈಲ್ ನೀರ್ ಬರ್ತಾವೆ ಹಳ್ಳ ಮೈಕ್.
ಮಳೆಗಾಲದಲ್ಲಿ ಮತ್ತೆ ತುಂಬಾ ಸುಂದರವಾಗಿ ಕಾಣುವಂಥ ಪ್ರದೇಶ ಈ ಕಲ್ಯಾಣಿ. ಫ್ರೆಂಡ್ಸ್, ನಾವು ನೋಡ್ತಿದ್ವಲ್ಲ, ಇಲ್ಲಿ ಕೆಲವೊಂದು ಅಭಿಷೇಕಗಳನ್ನ ಕುಮಾರಸ್ವಾಮಿ ಕಾರ್ತಿಕೇಯ ಮಾಡ್ತಾರೆ. ಅದರಲ್ಲಿ ಅಭಿಷೇಕ ಈ ರೀತಿಯಾಗಿ ನೋಡಿದೆ. ಪೂರ್ಣಕಾಲ ಪಂಚಾಮೃತ ಅಭಿಷೇಕ, ಪಾದಾಭಿಷೇಕ, ಮಹಾ ನೈವೇದ್ಯ, ಸಾಯಂಕಾಲ ನೈವೇದ್ಯ, ಅವುಗಳಿಗೆ ತಕ್ಕಂತೆ ರೇಟ್ಗಳನ್ನು ಹಾಕಿದ್ದಾರೆ, ಅಮೌಂಟ್ಗಳನ್ನು. ಓಕೆ, ತದನಂತರವಾಗಿ ಓಪನಿಂಗ್ ಬಂದರೆ ನಮ್ಮ ಜೊತೆಯಲ್ಲಿ ನಮ್ಮ ಬಸವ ಕೂಡ ದೇವಾಲಯಕ್ಕೆ ಆಗಮಿಸಿದ್ದಾನೆ. ನಾವಿರೋದು ಈಗ ದ್ವಾರ ಬಾಗಿಲಲ್ಲಿ.
ನೋಡ್ತಾ. ಒಂದು ಬೋರ್ಡ್ ಇದ್ದಿದ್ದಲ್ವಾ ದೇವಸ್ಥಾನ? 1 ಗಂಟೆವರೆಗೆ ಮಾತ್ರ.
ಸುತ್ತಲೂ ಪ್ರದೇಶ ವರಾಂಡದಲ್ಲಿದೆ. ಈಗ ಓಪನಿಂಗ್ ನಾವು ಹೋಗ್ತಿದ್ದೀವಿ. ಈ ಮೊದಲನೇದು ದ್ವಾರ ಬಾಗಿಲು ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿದೆ. ಇದು ಕಾರ್ತಿಕೇಯನ ಸ್ವಾಮಿ, ಅಂದ್ರೆ ಕುಮಾರಸ್ವಾಮಿಯ ದೇವಾಲಯ ಇದು.
ನಡಿಯ ಇದನ್ನ ಬಂದ ಕುಮಾರಸ್ವಾಮಿ ಅಂದರೆ ಶಿವ ಪಾರ್ವತಿಯರ ಮೊದಲನೇ ಮಗ ಕಾರ್ತಿಕೇಯನ ದೇವಸ್ಥಾನ ಇದು. ಇದು ಮಗ್ಗದಲ್ಲಿರುವುದು ಇದು ಯಾವುದು ಪಾರ್ವತಿ ತಾಯಿ ಪಾರ್ವತಿಯ ದೇವಾಲಯ ಇದು. ತುಂಬ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಅಂದಿನ ಕಾಲದಲ್ಲಿ. ರಾಷ್ಟ್ರಕೂಟ ಕಾಲದಲ್ಲಿ ನಿರ್ಮಾಣ ಆದಂಥ ದೇವಾಲಯ ತುಂಬ ಅದ್ಭುತವಾದ ಸ್ಟ್ರಕ್ಚರ್ ಹೊಂದಿರುವಂಥ ಒಂದು ದೇವಾಲಯ
ಇದು.
ಇದು. ಪಾರ್ವತಿ ದೇವಾಲಯ, ಅದು ಕಾರ್ತಿಕೇಯನ ದೇವಾಲಯ. ನೀವು ನೋಡ್ತಿರ್ಬೋದು ಹೊರಗಡೆ ಪ್ರದಕ್ಷಿಣೆಗಾಗಿ ನಿರ್ಮಾಣ ಮಾಡುವಂಥ ಪ್ರದೇಶ ಇದು. ಮತ್ತು ಕೆಲವೊಂದು ದೇವಾಲಯಗಳಲ್ಲಿ ಒಳಗಡೆ ಸಣ್ಣ ಪುಟ್ಟ ದೇವಾಲಯಗಳಂದರೆ ಬೇರೆ ದೇವತೆಗಳ ದೇವಾಲಯಗಳ ಸಣ್ಣ ಪುಟ್ಟ ಗುಡಿಗಳನ್ನು ನಾವು ಒಳಗಡೆ ನೋಡ್ಬೋದು. ನೋಡಿ, ಚರ್ಚಿಸೋಣ ಮುಂದಿನ ಸಂಚಿಕೆಯಲ್ಲಿ.